ಹಾಯ್, ಹೆಲೋ, ನಮಸ್ತೆ. swara madhyama ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಯೂಶಲಿ ಎಲ್ಲರ ಮನೆಯಲ್ಲೂ ಸಂಕ್ರಾಂತಿನಲ್ಲಿ ಕೊಟ್ಟಿರುವಂಥ ಎಳ್ಳು ಸಾಕಷ್ಟು ಮಿಕ್ಕೋಗ್ಬಿಡುತ್ತೆ. ಕೆಲವು ಖಾಲಿ ಆಗುತ್ತೆ, ಕೆಲವು ಹೀಗೆ ಇದ್ದಾಗ ತುಂಬ ದಿನ ಇಟ್ಬಿಟ್ರೆ ವಾಸನೆ ಬರೋಕ್ಕೆ ಶುರು ಆಗುತ್ತೆ. ಸೊ ನಾನು ಏನು ಮಾಡ್ತೀನಿ ಅಂತಂದರೆ ಇದರೊಳಗೆ ಚಟ್ನಿ ಪುಡಿನ ಮಾಡಿ ಇಟ್ಕೋತೀನಿ. ಹೇಗೆ ಮಾಡ್ತೀನಿ ಅನ್ನೋದನ್ನು ನಿಮ್ಗಳಿಗೂ ತೋರಿಸ್ತೀನಿ. ತುಂಬ ಸಿಂಪಲ್, ತುಂಬ ಏನು ನಾರ್ಮಲ್ ಚಟ್ನಿ ಪುಡಿ ಮಾಡ್ಕೋತೀವಲ್ಲ ಅಷ್ಟೊಂದೆಲ್ಲ ಹುರ್ಕೋಬೇಕು ಅವೆಲ್ಲ ಏನೂ ಇರಲ್ಲ. ಸೊ ಬೇಗ ಬೇಗ ಏನೇನು ಬೇಕು, ಏನೇನು ಹುರಿದಿಟ್ಕೊಂಡಿದ್ದೀನಿ ಅನ್ನೋದನ್ನ ನಿಮ್ಗಳಿಗೂ ತೋರಿಸ್ತೇನೆ. ನಿಮ್ಗಳಿಗೆ ಗೊತ್ತಿರೋ ಥರ ನಾರ್ಮಲ್ ಚಟ್ನಿ ಪುಡಿಗಾದರೆ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹುರ್ಕೋಬೇಕಾಗತ್ತೆ. ಬಟ್ ಇದಕ್ಕೆ ಏನೂ ಇಲ್ಲ, ಸ್ವಲ್ಪ ಎಳ್ಳನ್ನ ತೊಗೊಂಡಿದ್ದೀನಿ. ಎಳ್ಳಲ್ಲಿ ತುಂಬ ಬೆಲ್ಲ ಇದ್ದರೆ ತೆಕ್ಕೊಂಡ್ಬಿಡಿ, ಇಲ್ಲದ್ರೆ ಚಟ್ನಿ ಪುಡಿ ತುಂಬ ಸ್ವೀಟ್ ಸ್ವೀಟ್ ಆಗೋಗ್ಬಿಡುತ್ತೆ. ಇದ್ರ ಜೊತೆ ನಾನು ಹುರ್ಕೊಂಡಿರೋದು ಒಣಮೆಣಸಿನ್ಕಾಯಿ, ಸ್ವಲ್ಪ ಸ್ವಲ್ಪ ಹುಣಸೆ ಹಣ್ಣು, ಕರ್ಬೇವಿನ ಸೊಪ್ಪು, ಹಾಗೆ ಒಂದು 4 ಕಾಳು ಕೊತ್ತಂಬರಿ ಬೀಜ ಮತ್ತು ಒಂದು 4 ಕಾಳು ಮೆಣಸು, ಇಷ್ಟನ್ನು ಹುರಿದಿಟ್ಕೊಂಡಿದ್ದೀನಿ. ಈಗ ಇದನ್ನ ಎರಡು ಸೇರಿಸಿ ಒಟ್ಟಿಗೆ ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಆ್ಯಂಡ್ ಮಿಕ್ಸಿಗೆ ಹಾಕೋಬೇಕಾದ್ರೆ ಒಂದು ಸ್ವಲ್ಪ ಸ್ವಲ್ಪ ಇದಕ್ಕೆ ಕಲ್ಲುಪ್ಪನ್ನ ಹಾಕೋತಾ ಇದ್ದೀನಿ. ಆ್ಯಂಡ್ ಮೆಣಸಿನ್ಕಾಯಿ ಖಾರ ಎಲ್ಲ ನಿಮ್ಮ ಆಪ್ಷನ್, ತುಂಬ ಬೆಲ್ಲ ಇದ್ದರೆ ಸ್ವಲ್ಪ ಖಾರನ ಜಾಸ್ತಿ ಸಹ ಮಾಡ್ಕೋಬೋದು. ಎಳ್ಳುನು ಹಾಗೆ ಇಟ್ಕೊಂಡಿದ್ದೀನಿ, ಎಳ್ಳೇ ನಾನು ಸಪ್ರೇಟ್ ಮಾಡಿಲ್ಲ.
ಮಿಕ್ಸಿಗೆ ಆ್ಯಕ್ಚುಲಿ ನಾನು ಸಪ್ರೇಟಾಗಿ ಹಾಕ್ಕೊಂಡು ಆಮೇಲೆ ಒಟ್ಟಿಗೆ ಒಂದು ಬೌಲಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಇಲ್ಲಾಂದರೆ ನೀವು ಫಸ್ಟೇ ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಕ್ಲೀನಾಗಿ ಆಗುತ್ತೆ ಅನ್ಸುತ್ತೆ ಮಿಕ್ಸಿಗೆ ಹಾಗೆ ಹಾಕೋಬೋದು. ಬಟ್ ನಾನು ಸ್ವಲ್ಪ ಔಡೌಡಾಗಿ ಪುಡಿ ಮಾಡ್ಕೋತೀನಿ, ಯಾಕೆಂದರೆ ಮಧ್ಯ ಅನ್ನಕ್ಕೆ ಕಲಿಸ್ಕೊಂಡಾಗ ಚೆನ್ನಾಗಿ ಸಿಗುತ್ತೆ ಮಧ್ಯ ಮಧ್ಯ ಅಂತ. ಆ್ಯಂಡ್ ನಾನು ಉಪ್ಪನ್ನ ಅದನ್ನು ಫ್ರೈ ಮಾಡಬೇಕಾರೆಲ್ಲ ಹಾಕ್ಕೊಂಡಿಲ್ಲ, ಲಾಸ್ಟಲ್ಲಿ ಮಿಕ್ಸರ್ ಜಾರ್ಗೆ ಉಪ್ಪು ಹಾಕ್ಕೊಂಡು ಸ್ವಲ್ಪ ಔಡಾಗಿ ಪುಡಿ ಮಾಡಿಕೊಂಡು ಎಲ್ಲದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದಕ್ಕೆ ನೀವು ಬೈ ಚಾನ್ಸ್ ನೀವು ಬೆಳ್ಳುಳ್ಳಿ ಹಾಕೋತೀರಾ ಅಂದರೆ ಅದು ಆಪ್ಷನಲ್, ನೀವು ಬೇಕಿದ್ದರೆ ಹಾಕೋಬೋದು. ಬಟ್ ನಾನು ಅವೆಲ್ಲ ಯೂಶಲಿ ಚಟ್ನಿ ಪುಡಿಗೆ ಬೆಳ್ಳುಳ್ಳಿ ಎಲ್ಲ ಹಾಕಿ ನಾವು ಮಾಡೋಕ್ಕೆ ಹೋಗಲ್ಲ, ಹಾಗಾಗಿ ನಾನು ಅದೆಲ್ಲ ಯಾವುದೂ ಮಾಡೋದನ್ನು ತೋರಿಸಿಲ್ಲ. ಆ್ಯಂಡ್ ಕ್ಲೀನಾಗಿ ಮಿಕ್ಸ್ ಮಾಡಬೇಕಾಗತ್ತೆ, ಇದು ಸ್ಪೂನಲ್ಲೆಲ್ಲ ಆಗಲ್ಲ, ಕೈ ಕ್ಲೀನಾಗಿ ತೊಳ್ಕೊಂಡು ಕೈನಲ್ಲಿ ಮಿಕ್ಸ್ ಮಾಡಿದ್ರೆ ಹೊಂದ್ಕೊಳ್ಳುತ್ತೆ ಚೆನ್ನಾಗಿ.
ತುಂಬ ಬೇಗ ರೆಡಿ ಆಗುತ್ತೆ. ಆ್ಯಂಡ್ ಖಾರ ನಾವು ಸ್ವಲ್ಪ ಕಮ್ಮಿ ಯೂಸ್ ಮಾಡೋದು, ಸೊ ಹಾಗಾಗಿ ಕಮ್ಮಿ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಖಾರ ಜಾಸ್ತಿ ಹಾಕೋ. ಇದನ್ನ ನೀವು ಸ್ಟೋರ್ ಮಾಡ್ಕೋಬೇಕಾದ್ರೂ ತುಂಬ ತಿಂಗ್ಳಾನ್ಗಟ್ಲೆ ಇದನ್ನ ಇಟ್ಕೊಳ್ಳೋಕ್ಕೆ ಆಗಲ್ಲ. ಎಳ್ಳನ್ನ ಹಾಗೆ ಖಾಲಿ ಆಗಲ್ಲ ಅಂದರೆ ಈ ಥರ ಮಾಡಿಕೊಂಡು ಅನ್ನಕ್ಕೆ, ಚಪಾತಿಗೆ, ದೋಸೆಗೆ ಎಲ್ಲದಕ್ಕೂ ಹಾಕೊಂಡು ತಿನ್ಬೋದು. ಆ್ಯಂಡ್ ನಾರ್ಮಲ್ ಆಗಿ ಇವಾಗ ಒಂದು ಸ್ವಲ್ಪ ಎಣ್ಣೆ ಒಗ್ಗರಣೆ ಹಾಕ್ತಾ ಇದ್ದೀನಿ ಅಷ್ಟೇ. ಸಾಸಿವೆ ಸ್ವಲ್ಪ ಸ್ವಲ್ಪ ಹಿಂಗೆ ಹಾಕ್ಬಿಟ್ಟು ಇದಕ್ಕೆ ಒಗ್ಗರಣೆ ಹಾಕಿದ್ರೆ ಚಟ್ನಿ ಪುಡಿ ರೆಡಿ ಆಗುತ್ತೆ.
ಇದಾದಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಹಿಂಗೆ ಒಂದು ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಒಂದ್ಸಲ ನೀವುಗಳನ್ನು.
ಸೊ ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗೆ ಬರುತ್ತೆ ಅಂತ. ಆ್ಯಂಡ್ ಮಾಡಿದಾದ್ಮೇಲೆ ಕಾಮೆಂಟ್ ಮಾಡಿ ತಿಳಿಸಿ ಯಾವ ಥರ ಆಯಿತು ಅಂತ. ಸೊ ಇದಲ್ಲದೆ ಇನ್ನೂ ಒಂದು 2 ಟಿಪ್ಸ್ ಹೇಳಿರ್ತೀನಿ ನಿಮಗೆ, ಯಾವ ಥರ ನೀವು ಈ ಎಳ್ಳನ್ನ ಖಾಲಿ ಮಾಡ್ಕೋಬೋದು ಅಂತ. ಒಂದು, ನಾನು ಮಾಡೋದು ಕೆಲವು ಇದನ್ನೆಲ್ಲ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿರ್ತೀನಿ. ಬೈ ಚಾನ್ಸ್ ನೀವು ನಾರ್ಮಲಾಗಿ ಚಟ್ನಿ ಮಾಡ್ಕೋತೀರಾ ಅಂತ ಇದ್ದರೆ ಚಟ್ನಿಗೂ ಸಹ ಈ ಒಂದು ಎಣ್ಣೆ ಸ್ವಲ್ಪ ಸ್ವಲ್ಪ ಹಾಕೊಂಬರ್ಬೋದು, ಯಾಕೆಂದ್ರೆ ಅದ್ರೊಳಗೆ ಹುರ್ಗಡ್ಲೆ ಇರುತ್ತೆ, ಕಡಲೆಕಾಯಿ ಬೀಜ ಇರುತ್ತೆ, ಒಣಕೊಬ್ಬರಿ ಸ್ವಲ್ಪ ಇರುತ್ತೆ, ತುಂಬ ಏನೂ ಇರಲ್ಲ. ಆ್ಯಂಡ್ ಬೆಲ್ಲ ಇರುತ್ತೆ, ಸ್ವಲ್ಪ ಎಳ್ಳು ಯಾವುದು ಏನೋ ನಿಮಗೆ ಚೆನ್ನಾಗಿಲ್ಲ ವಾಸನೆ ಬರುತ್ತೆ ಅನ್ನೋಂಗೆ ಏನೂ ಇರಲ್ಲ, ನಾರ್ಮಲಾಗಿ ಯೂಸ್ ಮಾಡ್ಕೋಬೋದು. ಇಲ್ಲ ಅಂತ ಅಂದರೆ ನೀವು ಇದನ್ನ ಮಿಕ್ಸಿಗೆ ಹಾಕಿ ಇಟ್ಕೊಂಡು ಒಂಚೂರೇ ಚೂರು ತುಪ್ಪ ಅಥವಾ ಹಾಲು ಹಾಕಿ ಉಂಡೆ ಥರ ಸಹ ಕಟ್ಕೊಂಡು ತಿನ್ಬೋದು, ತುಂಬ ಟೇಸ್ಟಿಯಾಗಿ ಇರುತ್ತೆ. ಇಲ್ಲ ನೀವು ಇದನ್ನ ಪುಡಿ ಮಾಡಿ ಮತ್ತೆ ಫ್ರಿಜ್ನಲ್ಲೇ ಸ್ಟೋರ್ ಮಾಡ್ಕೊಂಡ್ರೆ ಯಾವುದಾದ್ರೂ ಗ್ರೇವಿಗಳು ಮಾಡ್ತೀವಲ್ಲ, ಯೂಶಲಿ ಗೋಡಂಬಿ ಹಾಕ್ಬಿಟ್ಟು ಗಟ್ಟಿ ಬರೋಕ್ಕೆ ಗೋಡಂಬಿನ ಯೂಸ್ ಮಾಡ್ತೀವಿ. ನಾನೇನು ಮಾಡ್ತೀನಿ, ಕೆಲವು ಗ್ರೇವಿಗಳಿಗೆ ಎಳ್ಳಿನ ಪುಡಿ ಇರುತ್ತಲ್ಲ, ಎಳ್ಳು ನಮ್ಗೆ ಹೇಳ್ತಾ ಇರೋದು ಸಂಕ್ರಾಂತಿಲಿ ಕೊಡೋಷ್ಟ ಅಷ್ಟು ಮಿಕ್ಸ್ ಮಾಡಿರೋಂಥ ಎಳ್ಳು ಹೇಳ್ತಾ ಇರೋದು, ಅದ್ರದ್ದು ಪುಡಿ ಹಾಕ್ತೀನಿ. ಗ್ರೇವಿಗಳು ತುಂಬ ಟೇಸ್ಟಿಯಾಗಿರುತ್ತೆ ಆ್ಯಂಡ್ ವೇಸ್ಟ್ ಕೂಡ ಆಗಲ್ಲ. 3-4 ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಹೇಳಿದ್ದೀನಿ ನಿಮಗೆ, ಹೇಗೆ ನೀವುಗಳನ್ನು ಎಳ್ಳನ್ನ ಬಿಸಾಕ್ದಂಗೆ ವೇಸ್ಟ್ ಮಾಡ್ದಂಗೆ ಯೂಸ್ ಮಾಡ್ಕೋಬೋದು ಅಂತ. ಆ್ಯಂಡ್ ಮತ್ತೆ ನೀವುಗಳು ಕಾಮೆಂಟ್ ಮಾಡ್ತೀರಾ ನಾವು ಎಳ್ಳನ್ನ ಹಾಗೆ ತಿಂತೀವಿ ಅಂತ. ಸೊ ಹಾಗೆ ತಿನ್ನೋರ್ಗೆ ನಾನು ಏನೂ ಹೇಳ್ತಿಲ್ಲ, ತುಂಬ ತಿಂದು ಮಿಕ್ಕಿದ್ರೆ ಮಾತ್ರ ನೀವುಗಳು ಈ ಥರ ಮಾಡಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಸಾಕಷ್ಟು ಕೆಲಸಗಳಿದೆ ಇವಾಗ ಮಾಡೋಕ್ಕೆ, ಸೊ ಹಾಗೆ ನಿಮ್ಮ ಜೊತೆನೂ ಶೇರ್ ಮಾಡ್ತಾ ಇದ್ದೀನಿ. ನಮ್ಮ ತೋಟದಲ್ಲಿ ಆಗಲೇ ಮಾವಿನಕಾಯಿ ಬಿಡೋಕ್ಕೆ ಶುರುವಾಗಿದೆ. ನಿಮಗೆ ತೋರಿಸಿದೆ ನಾನು ಲಾಸ್ಟ್ ಟೈಮ್ ತುಮಕೂರಿಗೆ ಹೋದಾಗ ಸಾಕಷ್ಟು ಮಾವಿನಕಾಯಿಗಳು ಬಿಟ್ಟಿದೆ, ಬಟ್ ಇನ್ನೊಂದು 15 ದಿವಸ ಆಗುತ್ತೆ ಅಂತ. ಆ್ಯಂಡ್ ಎಲ್ಲ ಆಲ್ಮೋಸ್ಟ್ ರೆಡಿ ಆಗ್ತಾ ಇದೆ, ಸುಮಾರು ಖಾಲಿಯಾಗೋಯ್ತು. ಒಂದೆರಡು ಚಿತ್ರಾನ್ನ ಅವೆಲ್ಲ ಕಲಸಿ ಖಾಲಿ ಆಯಿತು. ಹೋದಾಗ ಮತ್ತೆ ತುಮಕೂರಿಗೆ ಹೋದಾಗ ತೊಗೊಂಡು ಬರ್ಬೇಕಾದ್ರೆ ಸದ್ಯಕ್ಕೆ 4 ಕಾಯಿ ಇದೆ. ಇದ್ರೊಳಗೆ ಯೂಶಲಿ ಚಟ್ನಿ ಮಾಡಿ ಇಟ್ಕೋತೀನಿ. ಚಟ್ನಿ ತುಂಬ ಟೇಸ್ಟಿಯಾಗಿರುತ್ತೆ ಆ್ಯಂಡ್ ಅರ್ಜೆಂಟಾಗಿ ಚಿತ್ರಾನ್ನ ಕಲ್ಸೋಕ್ಕಾಗಿರ್ಬೋದು ಅಥವಾ ಚಪಾತಿ ದೋಸೆಗೆ ತಿನ್ನೋಕ್ಕಾಗ್ಬೋದು, ತುಂಬಾ ಚೆನ್ನಾಗಿರುತ್ತೆ ಆ್ಯಂಡ್ ಈಸಿಯಾಗೂ ಆಗುತ್ತೆ, ಕೆಡಲ್ಲ ಅಂತ ಚಟ್ನಿ ಮಾಡಿ ಇಟ್ಕೋತೀನಿ. ಬೈ ಚಾನ್ಸ್ ಇದ್ರದ್ದೇ ನಾನು ನಿಮಗೆ ರೆಸಿಪಿ ಏನು ತೋರಿಸ್ತಿಲ್ಲ, ಬಟ್ ರೆಡಿ ಆದಮೇಲೆ ಯಾವ ಥರ ಆಗುತ್ತೆ ಅನ್ನೋದನ್ನ ತೋರಿಸ್ತೀನಿ. ನಿಮ್ಗಳಿಗೆ ರೆಸಿಪಿ ಬೇಕು ಅಂತಂದರೆ ಕಾಮೆಂಟ್ ಮಾಡಿ, ನೆಕ್ಸ್ಟ್ ಟೈಮ್ ಮಾಡಿದಾಗ ಖಂಡಿತ ತೋರಿಸ್ತೀನಿ. ಸೊ ರೀಸೆಂಟಾಗೆ ನನಗೆ 2 ಸೀರೆ ಗಿಫ್ಟಾಗಿ ಬಂದಿತ್ತು, ನಿಮ್ಗಳಿಗೂ ತೋರಿಸೋಣ ಅಂತ ಅಂದ್ಕೊಂಡೆ. ಒಂಥರ ಡಿಫ್ರೆಂಟಾಗಿ ಇರೋವಂಥ ಸೀರೆ, ಬಟ್ ಡೈಲಿ ವೇರ್ ಸೀರೆ ಮಾಡ್ತೀರಾ ಅಂದರೆ ಮಾತ್ರ ತುಂಬಾ ಚೆನ್ನಾಗಿದೆ. ನಾವು ಅಕೇಶ್ನಲ್ಲಾಗಿ ಉಟ್ಕೊಳ್ಳೋರ್ಗು ಆ್ಯಕ್ಚುಲಿ ಚೆನ್ನಾಗಿದೆ ಅಂತ ನನಗೆ ಅನ್ನಿಸ್ತು. ಸೊ ತೋರಿಸ್ತೀನಿ ಏನು ಥರ ಸೀರೆ ಅಂತ. ಫಸ್ಟ್ ನಿಮಗೆ ತೋರಿಸ್ತಿರೋದು ಈ ಥರ ಗ್ರೀನ್ ಕಲರ್ ಮೇಲೆ ಸ್ವಲ್ಪ ಪೂಚಂಪಲ್ಲಿ ಪ್ಯಾಟ್ರನ್ ಥರ ಇದೆ. ಫುಲ್ ಕಂಪ್ಲೀಟಾಗಿ ಪೂಚಂಪಲ್ಲಿ ಅಲ್ಲ ಇದು. ಆ್ಯಂಡ್ ಮೆಟೀರಿಯಲ್ಲು ಸ್ವಲ್ಪ ಕಾಟನ್ ಥರ ಇದೆ, ಕಾಟನ್ ಮಿಕ್ಸ್ ಸಿಂಥೆಟಿಕ್ ಬರುತ್ತಲ್ಲ ಆ ಥರ ಇದೆ. ಬಟ್ ಇದ್ರದ್ದು ಪ್ರಿಂಟ್ ಎಲ್ಲ ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ಬಾರ್ಡರ್ ಅಷ್ಟೇ, ಬಾರ್ಡರ್ ಮಾತ್ರ ಲೈಟಾಗಿ ಕೊಟ್ಟಿದ್ದಾರೆ. ಡಾರ್ಕ್ ಗ್ರೀನ್ ಜೊತೆ ಈ ಥರ ಗೋಲ್ಡ್ ಬಾರ್ಡರ್ ಕೊಟ್ಟಿದ್ದಾರೆ. ಆ್ಯಂಡ್ ಓವರ್ ಆಲ್ ಸ್ಯಾರಿ ಪ್ರಿಂಟ್ ಈ ಥರ ಬರುತ್ತೆ. ಮೇಲೆ ಒಂದು ಚಿಕ್ಕ ಬಾರ್ಡರ್, ಕೆಳಗಡೆ ದೊಡ್ಡ ಬಾರ್ಡರ್ ಕೊಟ್ಟಿದ್ದಾರೆ. ಆ್ಯಂಡ್ ಪಲ್ಲು ಈ ಥರ ಇದೆ, ತುಂಬ ಡಿಫ್ರೆಂಟಾಗಿ ಇದೆ ಅಂತ ಅನ್ನಿಸ್ತು. ಆ್ಯಂಡ್ ಇದು ಪ್ರಿಂಟ್ ಇದು, ಸೊ ಚೆನ್ನಾಗಿ ಕೊಟ್ಟಿದ್ದಾರೆ. ಬ್ಲೌಸ್ ಪ್ಲೇನ್ ಕೊಟ್ಟಿದ್ದಾರೆ, ಪ್ಲೇನ್ಗೆ ಒಂದು ಈ ಥರ ಬಾರ್ಡರ್ ಬರುತ್ತೆ.
ಆ್ಯಂಡ್ ಸಾಫ್ಟ್ ಕಾಟನ್ ಮೆಟೀರಿಯಲ್ನಲ್ಲಿ ಇರುವಂಥ ಒಂದು ಸ್ಯಾರಿ ಇದು. ಆ್ಯಕ್ಚುಲಿ ಸ್ಯಾರಿ ಉಟ್ಟಾಗ ಡಿಫ್ರೆಂಟಾಗಿ ಇದೆ ಅಂತ ನನಗೆ ಅನಿಸುತ್ತೆ. ಸೊ ನಿಮ್ಗಳಿಗೂ ತೋರಿಸಿದ್ದೀನಿ. ಆ್ಯಂಡ್ ಇದರ ಕಾಸ್ಟ್ ಎಲ್ಲ ನನಗೆ ಗೊತ್ತಿಲ್ಲ. ಸೊ ಈ ಥರ ಕಾಣಿಸುತ್ತೆ ಓವರ್ ಆಲ್ ಸ್ಯಾರಿ ವೇರ್ ಮಾಡಿದಾಗ. ಆ್ಯಂಡ್ ಇದಕ್ಕೆಲ್ಲ ಬ್ಲೌಸ್ ಸ್ಟಿಚ್ ಮಾಡಿಸ್ಲೇಬೇಕು ಅಂತ ಏನೂ ಇಲ್ಲ. ಯಾವ್ದಾರ ಪ್ಲೇನ್ ಗ್ರೀನ್ ಆಗಿರ್ಬೋದು ಅಥವಾ ಪ್ಲೇನ್ ಗೋಲ್ಡ್ ರೆಡ್ ಯಾವ್ದಾರ ಇದ್ರೆ ಈ ನಡುವೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಸಹ ಕಾಣಿಸುತ್ತೆ. ಸೊ ಇದಾದಮೇಲೆ ಇನ್ನೊಂದು ಸೀರೆ ಇರೋದು ಈ ಥರ ಸಾಫ್ಟ್ ಸ್ಯಾರಿ. ಇದು ಕಾಶ್ಮೀರಿ ಸಿಲ್ಕ್ ಅಂತ ಹಾಕಿದ್ರೆ ನಾರ್ಮಲ್ ಆಗಿ ಸಿಗುತ್ತಲ್ಲ ಆ ಥರ ಸೀರೆಗಳು. ಬಟ್ ಟೆಕ್ಸ್ಚರ್ ವೈಸ್ ತುಂಬ ಚೆನ್ನಾಗಿದೆ ಅಂತ ನನಗೆ ಅನ್ಸುತ್ತೆ. ಆ್ಯಂಡ್ ಪ್ರಿಂಟ್ಸ್ ಲೈಟ್ ಕಲರ್ ಮೇಲೆ ಸಟಲ್ ಆಗಿ ಪ್ರಿಂಟ್ಸ್ ಕೊಟ್ಟಿದ್ದಾರೆ, ಫ್ಲೋರಲ್ ಪ್ಯಾಟರ್ನ್. ಆ್ಯಂಡ್ ಈ ಥರದ್ದು ಏನು ಅಂತಂದರೆ ಉಡಕ್ಕೆ ಚೆನ್ನಾಗಿರುತ್ತೆ. ಆ್ಯಂಡ್ ನಮ್ಮ ಬಾಡಿ ಯಾವ ಥರ ಇದೆಯೋ, ಅಂದರೆ ಬಾಡಿ ಸ್ಟ್ರಕ್ಚರ್ ಯಾವ ಥರ ಇದೆಯೋ ಅದೇ ಥರ ಈ ಸೀರೆ ಕೂತ್ಕೊಳ್ಳುತ್ತೆ. ತುಂಬ ಹರಡೋದಾಗಲಿ ಈ ಥರದ್ದೆಲ್ಲ ಏನೂ ಆಗಲ್ಲ. ಸೊ ಸ್ಯಾರಿ ನಿಮಗೆ ನಾನೇನು ಫುಲ್ ಓಪನ್ ಮಾಡಿ ತೋರಿಸ್ತಿಲ್ಲ, ಬಟ್ ಈ ಥರ ಬರುತ್ತೆ ಸ್ಯಾರಿ. ಇದಕ್ಕೆ ಕೆಳಗಡೆ ಒಂದು ಸಣ್ಣದಾಗಿ ಈ ಥರ ಬಾರ್ಡರ್ ಕೊಟ್ಟಿದ್ದಾರೆ. ಆ್ಯಂಡ್ ಇದಕ್ಕೆ ಬ್ಲ್ಯಾಕ್ ಬ್ಲೌಸ್ ಹಾಕೊಂಡು ಮ್ಯಾಚ್ ಮಾಡಿದ್ರೆ ಸ್ಯಾರಿ ತುಂಬಾ ಚೆನ್ನಾಗಿ ಸಹ ಕಾಣಿಸುತ್ತೆ. ಆ್ಯಂಡ್ ಈ ಸ್ಯಾರಿಗೆ ಪಲ್ಲು ತುಂಬ ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ, ಈ ಥರ ಮಲ್ಟಿ ಕಲರ್ಡ್ ಸ್ಟ್ರೈಪ್ಸ್ ಕೊಟ್ಟಿದ್ದಾರೆ ಅಷ್ಟೇ. ಆ್ಯಂಡ್ ಬ್ಲೌಸ್ ನೀವು ಅಬ್ಸರ್ವ್ ಮಾಡಿದ್ರೆ ಈ ಥರ ಕಾಂಟ್ರಾಸ್ಟ್ನಲ್ಲಿ ಫ್ಲೋರಲ್ ಪ್ಯಾಟರ್ನಲ್ಲಿ ಬ್ಲೌಸ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ ಅಂತ ಅನ್ಸುತ್ತೆ. ನೋಡಿ, ಇದು ಸ್ಯಾರಿ ಬರುತ್ತೆ, ಅದಕ್ಕೆ ಈ ಥರ ಬ್ಲೌಸ್ ಕೊಟ್ಟಿದ್ದಾರೆ ಆ್ಯಂಡ್ ಈ ಥರ ಪಲ್ಲು ಇದೆ. ಸೊ ಇಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಹೋಪ್ ನಿಮ್ಗಳಿಗೆ ಇವತ್ತಿನ ವಿಡಿಯೋ ತುಂಬ ಇನ್ಫಾರ್ಮೇಟಿವ್ ಆಗಿದೆ ಅಂತ ಅನ್ಕೋತೀನಿ. ಆ್ಯಂಡ್ ಟ್ರೈ ಮಾಡೋದನ್ನ ಮರಿಬೇಡಿ. ಎಳ್ಳಲ್ಲಿ ಚಟ್ನಿ ಪುಡಿ ಮಾಡಿದ್ರೆ ಹೇಗೆ ಬಂತು ಅನ್ನೋದನ್ನ ಸಹ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ನಿಮ್ಮ ಅನಿಸಿಕೆ ಅಭಿಪ್ರಾಯ ಎಲ್ಲನೂ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಲಿ ಮತ್ತೆ ನಿಮ್ಮೆಲ್ಲರನ್ನೂ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ take care and bye bye.